ಎಲ್ಲರೂ ಕೈ ಬಿಟ್ಟಾಗ ಸೋತು ಇನ್ನೇನು ಜೀವನದಲ್ಲಿ ಗತಿಗೆಟ್ಟಿದ್ದೀನಿ ಅನ್ನೋನನ್ನು ಎತ್ತೋ ಜಾಗ ಅದು. ವಿಷ್ಣು ಲೋಕದಲ್ಲಿ ದರ್ಶನ ಮಾಡಿದರೆ ಏನು ಪುಣ್ಯ ಇದೆ, ಆ ನಾರಾಯಣನ ದರ್ಶನ ಮಾಡಿದರೂ ಅದೇ ಪುಣ್ಯ ಸಿಗುತ್ತೆ. ಇಲ್ಲಿ ಗಂಗೆ ಅಲ್ಲ ಅವಳು, ಅದು ವೈಕುಂಠದ್ದು. ಧವಳ ಅಂದರೆ ಶ್ವೇತ. ಯಾಕಂದರೆ ಪಾಪ ಮಾಡಿದ್ದು ಪುಣ್ಯ ಸ್ನಾನ ಮಾಡಿದರೆ ಪುಣ್ಯಕ್ಷೇತ್ರದಲ್ಲಿ ಹೋಗ್ತದಂತೆ. ಪುಣ್ಯಕ್ಷೇತ್ರದಲ್ಲಿ ಪಾಪ ಮಾಡಿದರೆ ಅದ್ರ ವಜ್ರಲೇಪ ಆಗಿ ಉಳಿತದೆ. ಯಾರು ತುಂಬ ಸಾಲ ಆಗಿರ್ತಾರೆ, ದೇವರ ಮೇಲೆ ವಿಶ್ವಾಸ ಇದ್ದವನು ಅದನ್ನು ಹೇಳಿದ್ರಿಂದ ಅವನಿಗೆ ನರಸಿಂಹದೇವರು ಸರಿ ಮಾಡ್ತಾನೆ. ಪಂಚಪ್ರಾಣ ಮತ್ತು ಪಂಚಕೋಶ ಶಕ್ತಿಗಳು. ಕೊನೆಗೆ ವಾದಿರಾಜರ ಶಕ್ತಿ ತಿಳಿಸ್ಲಿಕ್ಕೆ ಮಹಾವಿಷ್ಣು ಒಂದು ಲೀಲಾನಾಟಕ ಮಾಡ್ತಾನೆ. ಅವನ ಬ್ರಹ್ಮರಾಕ್ಷಸತ್ವ ಹೋಗಿ ದೇವತಾ ರೂಪ ಧಾರಣೆ ಮಾಡ್ತಾನೆ. ಅವರೇ Bhootharaja ರು. ವಾದಿರಾಜರ ಅನುಗ್ರಹ ಆದರೆ ಇನ್ನೇನೂ ಬೇಡ. ಯಾರೆಲ್ಲ ಸಾಧಕರಿದ್ದೀರಿ, ಬೇಗ ಸಾಧನೆ ಆಗಬೇಕು, ಜ್ಞಾನ ಪ್ರಾಪ್ತಿ ಆಗಬೇಕು ಅವರಿಗೆ. ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರ ಸರ್ವವಿದ್ಯಾನಾಂ ಹಯಗ್ರೀವೋಪಾಸ್ಮಹೇ. ಇವತ್ತು ಎಲ್ಲರೂ ಸೋದೆ ವಾದಿರಾಜರ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ಲಿಕ್ಕೆ ಹೇಳಿದರು. ವಾದಿನಾಂ ಅಗ್ರಗಣ್ಯ ಅಂತ. ವಾದಿರಾಜರನ್ನು ವಾದದಲ್ಲಿ ಗೆಲ್ಲಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಯಾಕೆ? ಅವರು ಉಪಾಸನಾ ದೇವತೆ ಹಯವದನ. ವಾದಿರಾಜರ ಬಗ್ಗೆ ಎಷ್ಟು ಹೇಳಿದರೂ, ಒಂದು 100 ಎಪಿಸೋಡ್ ಮಾಡಿದರೂ ಹೇಳಿ ಮುಗಿಯುವುದಿಲ್ಲ. ವಾದಿರಾಜರ ಹಿಂದಿನ ಜನ್ಮ ರುಜುದೇವತೆ ಅಂತ. ಈ ಬ್ರಹ್ಮನಿಗೆ ಪಾಠ ಮಾಡಲಿಕ್ಕೆ ಪ್ರೊಫೆಸರ್ಗಳಿರ್ತಾರೆ ಮೇಲಿನ ಲೋಕದಲ್ಲಿ, ಅವರನ್ನು ರುಜುದೇವತೆಗಳು ಅಂತಾರೆ. ಆ ಹಿಂದಿನ ಬರ್ತ್ ಅವರದ್ದು ಹೇಗೆ ರಾಯರದ್ದು ಶಂಕುಕರ್ಣನು, ವಾದಿರಾಜರದ್ದು ರುಜುದೇವತೆ ಅಂತ. ಅವ್ರ ತಂದೆ ತಾಯಿಗೆ ಮಕ್ಕಳಾಗಿರೋದಿಲ್ಲ. ಆಗಿನ ಗುರುಗಳೇ ಹೇಳ್ತಾರೆ, ಮಕ್ಕಳಾಗ್ತದೆ, ಅದು ಮಗು ಮನೆಯಿಂದ ಹೊರಗೆ ಹುಟ್ಟಿದರೆ ಮಠ ನನಗೆ ಕೊಡು, ಒಳಗೆ ಹುಟ್ಟಿದರೆ ನೀನು ಇಟ್ಟುಕೊ ಅಂತ. ಹಾಗೆ ವಾದಿರಾಜರು ತಾಯಿ ಗರ್ಭಿಣಿಯಾದಾಗ ಎತ್ತಿನ ರೂಪದಲ್ಲಿ ಪರಮಾತ್ಮ ಅವರನ್ನು ಮನೆಯಿಂದ ಹೊರಗೆ ಬರಲಿಕ್ಕೆ ಕಾರಣ ಆಗ್ತಾನೆ. ಆಮೇಲೆ ಅವರು ಹುಟ್ಟಿದ ಊರು ಗದ್ದೆಯಲ್ಲಿ ಅವರ ಜನನ ಆಗುತ್ತೆ. ಆಗ ಆ ಹಿಂದಿನ ಗುರುಗಳು ಚಿನ್ನದ ತಟ್ಟೆ ಅಂತಂದು ಆ ಮಗುವನ್ನು ಎತ್ತುಕೊಳ್ತಾರೆ. ಸೊ ಆ ಗದ್ದೆಯನ್ನು ಗೌರಿ ಗದ್ದೆ ಅಂತ ಹೇಳ್ತಾರೆ. ವಾದಿರಾಜರು ಹುಟ್ಟಿದ್ದ ಜಾಗ. ವಾದಿರಾಜರು 5 ಸಲ ಪರ್ಯಾಯ ಮಾಡಿದವರು ಉಡುಪಿ ಅಷ್ಟಮಠದಲ್ಲಿ. ಮಹಾ ತಪಸ್ವಿ. ಇನ್ನೂ ಹೇಳಬೇಕಂದ್ರೆ ಮಹಾವಾಗ್ಮಿ, ಮಹಾ ಕವಿತ್ವವನ್ನುಳ್ಳವರು. ಈ ಋಣವಿಮೋಚನ ನರಸಿಂಹ ಸ್ತೋತ್ರ ಅಂತಿದೆ ವಾದಿರಾಜರು ಬರೆದಿದ್ದು. ಯಾರು ತುಂಬ ಸಾಲ ಆಗಿರ್ತಾರೆ, ದೇವರ ಮೇಲೆ ವಿಶ್ವಾಸ ಇದ್ದವನು ಅದನ್ನು ಹೇಳಿದ್ರಿಂದ ಅವನಿಗೆ ಅವನ ಋಣ ಬಾಧೆಗಳಿಂದ, ಬರೀ ಸಾಲ ಅಂತಲ್ಲ, ಯಾವೆಲ್ಲ ಋಣ ಇದೆ, ಪಿತೃಋಣ, ದೇವಋಣ, ಗುರು ಋಣ, ಅದೆಲ್ಲ ನರಸಿಂಹದೇವರು ಸರಿ ಮಾಡ್ತಾನೆ. ಇದು ಒಂದು. ಇನ್ನೊಂದು, ವಾದಿರಾಜರು ನೈವೇದ್ಯ ಮಾಡಿ ತಲೆ ಮೇಲೆ ಇಟ್ಟುಕೊಂಡಾಗ ಹಯವದನ ರೂಪದಲ್ಲಿ ವಿಷ್ಣು ಬಂದು ಊಟ ಮಾಡ್ತಾ ಇದ್ದ. ಹಯಗ್ರೀವನನ್ನು ಅವರು ಉಪಾಸನೆ ಮಾಡ್ತಾ ಇದ್ದರು. ಹಯಗ್ರೀವ ಅಂದರೆ ಜ್ಞಾನದ ದೇವತೆ. ಈ ಲಲಿತಾ ಸಹಸ್ರನಾಮ ಎಲ್ಲ ಬಂದಿದ್ದು ಹಯಗ್ರೀವರಿಂದ. ವಿಷ್ಣುವಿನ ಗುರುಸ್ವರೂಪ ಅದು ಹಯಗ್ರೀವ ಅವತಾರ. ಈ ಸೋದೆಯ ಬಗ್ಗೆ ಹೇಳಬೇಕಾದ್ರೆ ವಾದಿರಾಜರು ತನ್ನ ಜೀವ ಸಮಾಧಿಯದು, ಅಂದರೆ ಅವರು ಆದ್ಯಂತರಹಿತರು ವಾದಿರಾಜರೆಲ್ಲ. ಆ ಸೋದೆಯಲ್ಲಿ 5 ಬೃಂದಾವನಗಳಿದೆ. ಅಲ್ಲಿ ಹನುಮನ 5 ರೂಪಗಳು ಉಂಟಲ್ಲಿ. ಆ ಬೃಂದಾವನ ವಾದಿರಾಜರ ಪಂಚಪ್ರಾಣ ಮತ್ತು ಪಂಚಕೋಶ ಶಕ್ತಿಗಳು. ಆ 5 ಅವರು ಜೀವಂತ ಸಜೀವ ಬೃಂದಾವನ ಅದು. ಇವತ್ತು ಅದರೊಳಗಿದ್ದಾರೆ. ವಾದಿರಾಜರು ಕವಿತ್ವದ ಬಗ್ಗೆ ಹೇಳಬೇಕಾದ್ರೆ ಈ ಬೇಲೂರಿನ ಮೂರ್ತಿ ಏನಿದೆ, ದೇವತೆಗಳು ಕೆತ್ತಿದ ದೇವಸ್ಥಾನ ಅಂತದೆ, ವಿಷ್ಣುವಿನ ಮೋಹಿನಿ ಅವತಾರ ಇರೋ ದೇವಸ್ಥಾನ. ಅಲ್ಲಿ ರಥ ಮುಂದೆ ಬರೆದಿದ್ದಾಗ ವಾದಿರಾಜರಿಗೆ ಯಾರೋ ಅಲ್ಲಿ ಅವಮಾನ ಮಾಡ್ತಾರೆ. ಆ ದಿನ ಚನ್ನಕೇಶವನ ಜಾತ್ರೆ, ರಥ ಮುಂದೆ ಬರುವುದಿಲ್ಲ. ಅವಾಗ Bhootharaja ರು ವಾದಿರಾಜರನ್ನು ಹೆಗಲ ಮೇಲೆ ಇಟ್ಟುಕೊಂಡು ಮಹಾವಿಷ್ಣುವಿನ ದರ್ಶನ ಮಾಡಿಸ್ತಾರೆ. ಕೊನೆಗೆ ವಾದಿರಾಜರ ಶಕ್ತಿ ತಿಳಿಸ್ಲಿಕ್ಕೆ ಮಹಾವಿಷ್ಣು ಒಂದು ಲೀಲಾ ನಾಟಕ ಮಾಡ್ತಾನೆ. ಆವಾಗ ವಾದಿರಾಜರು ಒಂದು ಹಾಡು ಬರೆದ ಆ ರಥವನ್ನು ಮುಂದೆ ಬರುವಾಗೆ ಮಾಡ್ತಾರೆ. ಬೇಗ ಬಾರೋ ಬೇಗ ಬಾರೋ ವೇಲಾಪುರ ಚೆನ್ನ ಅಂತ. ಹಿಂದೆ ಬೇಲೂರಿನ ಹೆಸರು ವೇಲಾಪುರ ಅಂತ ಹೇಳಿ ಒಂದು ಅವರ ಕವಿತ್ವದ ತಾಕತ್ತು. ಇನ್ನೊಂದು, ಸತ್ತು ಹೋದವನನ್ನು ವಾದಿರಾಜರು ಎಬ್ಬಿಸ್ತಾನೆ. ಅದರ ಸಾಕ್ಷಿಯಾಗಿ ಉಡುಪಿ ಮಠಕ್ಕೆ ಚಿನ್ನದ ರಾಶಿಯನ್ನೇ ಕೊಡ್ತಾನೆ ರಾಜ. ಅದಿವತ್ತು ಅಲ್ಲಿ ಸುಬ್ರಹ್ಮಣ್ಯ ದೇವಸ್ಥಾನದ ಅಡಿ ವಾದಿರಾಜರಿಟ್ಟು ಅದರ ಮೇಲೆ ಅದರ ರಕ್ಷಣೆಗೆ ಸುಬ್ರಹ್ಮಣ್ಯನನ್ನು ಪ್ರತಿಷ್ಠೆ ಮಾಡ್ತಾನೆ. ಮತ್ತು ವಾದಿರಾಜರ ದಂಡದಲ್ಲಿ ಒಂದು ಹಾವುಂಟು. ವಾದಿರಾಜರು ಧ್ಯಾನಕ್ಕೆ ಕೂತಾಗ ಒಂದು ಇಲಿ ಅವರ ಹತ್ರ ರಕ್ಷಣೆ ಬೇಡಿ ಓಡಿ ಬರುತ್ತೆ. ಆವಾಗ ವಾದಿರಾಜರು ಆ ಸರ್ಪವನ್ನು ತನ್ನ ದಂಡದ ಆಭರಣವಾಗಿ ಮಾಡಿಕೊಳ್ತಾನೆ. ಈಗ ಅವರ ಫೋಟೋದಲ್ಲಿ ನೀವು ನೋಡ್ಬೋದು, ಹಾವಿಗಿರ್ತದೆ. ಇನ್ನೂ ವಾದಿರಾಜರು ಶಿಷ್ಯರೊಬ್ಬರು ಇರ್ತಾರೆ. ಅವರು ವಾದಿರಾಜರು ಏಕಾದಶಿ ವ್ರತ ಮಾಡಿ ದ್ವಾದಶಿ ದಿನ ಸನ್ಯಾಸಿಗಳು ಬೆಳಗ್ಗೆ ಭಿಕ್ಷಾ ಸ್ವೀಕಾರ ಮಾಡ್ತಾರೆ. ಆ ಪಾರಣೆ ಅಂತ ಹೇಳ್ತಾರೆ, ದ್ವಾದಶಿ ಪಾರಣೆ ಅಂತ ಹೇಳಿ ಸ್ಯಾನ್ಸ್ಕ್ರಿಟಲ್ಲಿ. ಅವತ್ತು ಶಿಷ್ಯರಿಗೆ ಲೇಟ್ ಆಗ್ತದೆ ಅಂಥೇಳಿ ಪೂಜೆಗಳನ್ನೆಲ್ಲ ಸಂಕ್ಷಿಪ್ತ ಮಾಡಿ ಊಟ ಮಾಡಿಬಿಡ್ತಾರೆ. ಕೊನೆಗೆ ನದಿ ದಂಡೆಗೆ ಹೋಗಿ ಅವರು ತಿಂದ ಆಹಾರವನ್ನೆಲ್ಲ ಹಾಗೇ ಸಪರೇಟ್ ಸಪರೇಟಾಗಿ ಬಾಳೆಲೆಯಲ್ಲಿಟ್ಟು ಅವರು ಅನುಷ್ಠಾನಕ್ಕೆ ಹೋಗ್ತಾರೆ. ಆ ನದಿಯೊಳಗೆ ಅವರ ನಿಜ ಸ್ವರೂಪ ಆ ಬಿಂಬದಲ್ಲಿ ಕಾಣ್ತದೆ, ಅವರ ಒರಿಜಿನಲ್ ಕಾರಣ ಶರೀರದ ರೂಪ ಕಾಣ್ತದೆ. ಅದನ್ನು ಅವರ ಶಿಷ್ಯರು ಅದನ್ನು ನೋಡಿ ಯಾರಿಗೂ ಹೇಳಬೇಡ ಅಂದರೆ ಅವನು ಹೇಳಲಿಕ್ಕೆ ಹೋಗ್ತಾನೆ, ಅದನ್ನು ಕದ್ದು ನೋಡ್ತಾರೆ. ಹಾಗಾಗಿ ವಾದಿರಾಜರು ನಿನಗೆ ಈ ಉದ್ದಟತನ ಈಗ ಸರಿ ಮಾಡಲಿಲ್ಲ ಅಂದರೆ ಮಠಕ್ಕೆ ಮುಂದೆ ಅನಾಹುತ ಅಂತ ಹೇಳಿ ಅವನಿಗೆ ಶಾಪ ಕೊಡ್ತಾರೆ, ಬ್ರಹ್ಮರಾಕ್ಷಸ ಆಗು ಅಂತ. ಆ ಬ್ರಹ್ಮರಾಕ್ಷಸ ಎಲ್ಲರನ್ನೂ ಪೀಡಿಸ್ತಿರ್ತಾರೆ. ಅದರ ಉಪಶಮನ ವಾದಿರಾಜರೊಮ್ಮೆ ಅದೇ ದಾರಿಯಲ್ಲಿ ಬರ್ತಾ ಅವನು ಈ ಆಷಾಢ ಮಾಸದಲ್ಲಿ ಯಾರು ಸ್ನಾನ ಮಾಡಲ್ಲ ಅಂಥೇಳಿ ಪ್ರಶ್ನೆ ಕೇಳಿ ಎಲ್ಲರಿಗೂ ಸ್ಯಾನ್ಸ್ಕ್ರಿಟಲ್ಲಿ ಈ ಕ್ವಶನನ್ನು ಹಾಕ್ತಿರ್ತಾನೆ ಆ ಭೂತ ರೂಪದಲ್ಲಿದ್ದವನು. ವಾದಿರಾಜರ ಬಗ್ಗೆ ಹೇಳ್ತಾರೆ, ಈ ಸತ್ಪುರುಷರೆಲ್ಲ ಸ್ನಾನ ಮಾಡ್ತಾರೆ, ನಿನ್ನಂಥ ಬ್ರಹ್ಮರಾಕ್ಷಸರು ಅವನ ಸ್ನಾನ ಮಾಡುವುದಿಲ್ಲ ಅಂತ. ಅವನ ಬ್ರಹ್ಮರಾಕ್ಷಸತ್ವ ಹೋಗಿ ದೇವತಾ ರೂಪ ಧಾರಣೆ ಮಾಡ್ತಾನೆ. ಭವಿಷ್ಯದಲ್ಲಿ ರುದ್ರ ಪದವಿಗೆ ಇರಬೇಕು ಅಂತ ಗುರುಗಳವರಿಗೆ ಆಶೀರ್ವಾದ ಮಾಡ್ತಾರೆ. ಅವರೇ Bhootharaja ರು, ಸೋದೆ ಮಠೆಯ ಕ್ಷೇತ್ರಪಾಲರು. ಸೋದೆ ಅಂತ ಹೇಳಿದರೆ ನನ್ನ ಪ್ರಕಾರ ಅದೊಂದು ವೈಕುಂಠ ಭೂಮಿ. ಅಲ್ಲಿರೋ ಮಹಾವಿಷ್ಣು ಬದ್ರಿಯದ್ದು. ಅಲ್ಲಿರೋ ದೇವಸ್ಥಾನ ಸಮೇತ Bhootharaja ರು ತಂದು ದೇವಸ್ಥಾನ ಸಮೇತ ನಾರಾಯಣನನ್ನು ಪ್ರತಿಷ್ಠೆ ಮಾಡ್ತಾರೆ. ವಿಷ್ಣುಲೋಕದಲ್ಲಿ ದರ್ಶನ ಮಾಡಿದರೆ ಏನು ಪುಣ್ಯ ಇದೆ, ಸೋದೆ ಮಠದಲ್ಲಿರೋ ಆ ನಾರಾಯಣನ ದರ್ಶನ ಮಾಡಿದರೂ ಅದೇ ಪುಣ್ಯ ಸಿಗುತ್ತೆ. ಮತ್ತು ಅಲ್ಲಿ ಕೊಳದಲ್ಲಿರೋ ನೀರು ಧವಳಗಂಗೆ ಅಂತ ಹೇಳಿ, ಇಲ್ಲಿ ಗಂಗೆ ಅಲ್ಲ ಅವಳು, ಅದು ವೈಕುಂಠದ್ದು. ಧವಳ ಅಂದರೆ ಶ್ವೇತ. ವಿಷ್ಣುಲೋಕಕ್ಕೆ ಇನ್ನೊಂದು ಹೆಸರಿದೆ, ಶ್ವೇತದ್ವೀಪ ಅಂತ ಹೇಳಿ. ಹಾಗಾಗಿ ಅಲ್ಲಿಯ ಹಾಲಿನ ರೂಪದ ಗಂಗೆಯನ್ನು ಅವರು ಸೋದೆಗೆ ತಪಶಕ್ತಿಯಿಂದ ತಂದು ಇಡ್ತಾರೆ. ಅದೇ ಧವಳ ಗಂಗೆ. ನಾನು ಜನರಲ್ಲಿ ರಿಕ್ವೆಸ್ಟ್ ಮಾಡೋದು, ಯಾರೆಲ್ಲ ಸಾಧಕರಿದ್ದೀರಿ, ಬೇಗ ಸಾಧನೆ ಆಗಬೇಕು, ಜ್ಞಾನಪ್ರಾಪ್ತಿ ಆಗಬೇಕು, ಅವರಿಗೆ ವಾದಿರಾಜರ ಅನುಗ್ರಹ ಆದರೆ ಇನ್ನೇನೂ ಬೇಡ. ಏಕೆ ವಾದಿರಾಜರ ಅಂತರ್ಗತವೇ ಹಯಗ್ರೀವ ಇರುವುದು, ಜ್ಞಾನದ ಭಂಡಾರ. ಹಾಗಾಗಿ ಯಾರೆಲ್ಲ ದಾರಿಯಲ್ಲಿ ಶಿರಸಿಯಲ್ಲೆಲ್ಲ ಹೋಗ್ತೀರಿ, ಆವಾಗ ಸೋಧಾ ದರ್ಶನ ಮಾಡಿ, ಧವಳಗಂಗೆಯಲ್ಲಿ ಸ್ನಾನ ಮಾಡಿ, Bhootharaja ರ ದರ್ಶನ ಮಾಡಿ, ಮತ್ತು ಮೌನದಿಂದ ಅಲ್ಲಿ ಅನುಷ್ಠಾನ ಮಾಡಿ. ನಿಮಗೇನು ಸಿಗಬೇಕು ಆ ಅನುಗ್ರಹ ಪೂರ್ಣವಾಗಿ ವಾದಿರಾಜರು ಕೊಡ್ತಾರೆ. ಮತ್ತು ನಮ್ಮ ಸೆಲ್ಫಿ ತೆಗೆಯೋರಿಗೊಂದು ರಿಕ್ವೆಸ್ಟು, ಆ ಸೋದಾ ಮಠ ಕೆಲದೆಲ್ಲ ತಪೋಭೂಮಿಗಳು, ಅದನ್ನು ಉಳಿಸ್ಕೊಳ್ಳೋ ಕೆಲಸ ಮಾಡಬೇಕು. ಅಲ್ಲಿ ಹೋಗಿ ಕಸ ಎಸೆಯೋದು, ಆ ಧವಳಗಂಗೆ ಹತ್ರ ಪ್ಲಾಸ್ಟಿಕ್ ಬಾಟ್ಲಿ ಹಾಕೋದು, ಯಾಕಂದರೆ ಪಾಪ ಮಾಡಿದ್ದು ಪುಣ್ಯ ಸ್ನಾನ ಮಾಡಿದರೆ ಪುಣ್ಯಕ್ಷೇತ್ರದಲ್ಲಿ ಹೋಗ್ತದಂತೆ, ಪುಣ್ಯಕ್ಷೇತ್ರದಲ್ಲಿ ಪಾಪ ಮಾಡಿದರೆ ಅದ್ರ ವಜ್ರಲೇಪ ಆಗಿ ಉಳಿತದೆ. ಹಾಗಾಗಿ ಇದೊಂದು ಕನ್ಸರ್ನಿಂದ, ಯಾಕೆ ಮುಂದೆ ಆ ಪಾಪದ ಭಾರ ನಿಮ್ಮ ಅಕೌಂಟಿಗೆ ಬರದಿರಲಿ ಅನ್ನೋ ಕನ್ಸರ್ನಿಂದ ಇದನ್ನು ಹೇಳಿದೆ. ಯಾಕೆ ನಮ್ಮ ಭೂಮಿ ಭಾರತ ಇವತ್ತು ಯೋಗ ಭೂಮಿ, ಯೋಗಿಗಳ ಭೂಮಿ. ಆ ಯೋಗಿಗಳಲ್ಲೇ ಇವತ್ತು ಜೀವ ಸಮಾಧಿಯಲ್ಲಿ ಮಹಾ ತಪಸ್ಸನ್ನು ನಮಗೆ ಧಾರೆ ಎರೀತಾ ಇದ್ದಾರೆ ಜೀವಂತಿಕೆಯಿಂದ. ಸೊ ಅವರ ಪವಿತ್ರ ಕ್ಷೇತ್ರಗಳನ್ನು ರಕ್ಷಣೆ ಮಾಡಬೇಕಾಗಿದ್ದ ಆ ಊರಿನ ಯುವಕರದ್ದು, ಸನಾತನದ ಬಗ್ಗೆ ಕಾಳಜಿ ಇರೋರ ಧರ್ಮ. ಸೊ ಹಾಗಾಗಿ ಆದಷ್ಟು ಪುಣ್ಯ ವೃಕ್ಷಗಳನ್ನೆಲ್ಲ ಬೆಳೆಸಿ ಅದನ್ನು ಸ್ವಚ್ಛತೆಯನ್ನು ಊರಲ್ಲಿ, ಪ್ರತಿ ಊರಲ್ಲೂ ಒಂದೊಂದು ಕುಂಭಮೇಳ ಇದೆ. ಯಾಕೆ ನಮ್ಮ ಭಾರತದ ಹಳ್ಳಿ ಹಳ್ಳಿಯೂ ಪವಿತ್ರ ತೀರ್ಥಗಳಿಂದಲೇ ತುಂಬಿರುತ್ತೆ. ಆ ತೀರ್ಥಕ್ಷೇತ್ರಗಳ ರಕ್ಷಣೆ ನಮ್ಮ ಹೆಗಲ ಮೇಲಿದೆ. ಯಾಕೆ ಮುಂದೆ ನಿಮ್ಮ ನೆಕ್ಸ್ಟ್ ಪೀಳಿಗೆಗೂ ಆ ತೀರ್ಥ ಕ್ಷೇತ್ರಗಳ ಉಪಯೋಗಕ್ಕೆ ಬರಬೇಕು. ಯಾಕೆ ವಾದಿರಾಜರೆಲ್ಲ ಭೂಮಿ ಇರೋ ತನಕ ಇರೋರು, ಸೂರ್ಯಚಂದ್ರಾಗ್ನಿಗಳಿರೋ ತನಕನೂ ಅವರು ಆ ಬೃಂದಾವನದಲ್ಲಿ ಸಶರೀರವಾಗಿರ್ತಾರೆ. ಆ ಪ್ರಜ್ಞೆ ಇಟ್ಕೊಂಡು ಆ ಬೃಂದಾವನ ದರ್ಶನ ಮಾಡಿ, ಅಲ್ಲಿ ಹೋಗೋದು, ಫೋನ್ ಆನ್ ಮಾಡ್ಕೊಳ್ಳೋದು, ಅಲ್ಲಿ ಊರು ಸುತ್ತ ಕತೆ ಹೇಳ್ತಾ ಇರೋದು, ಹೆಂಗಸರು ನಿಮ್ಮನೇಲಿ ಅಡುಗೆ ಏನು, ಅವಳೇನಾಯಿತು, ಈ ಚಾಡಿ ಹೇಳೋದು, ಇದೆಲ್ಲ ಯೋಗಿಗಳ ಸಮಾಧಿಯಲ್ಲಿ ದಯಮಾಡಿ ಮಾಡಬೇಡಿ. ಯಾಕೆ ನೀವೇನು ಮಾಡ್ತೀರಿ ಮಕ್ಕಳು ಅದನ್ನು ಕಲಿತಾರೆ. ನಿಮಗೂ ಪಾಪ ಅಂಟುತ್ತು, ಅವರು ಪಾಪಿಗಳಾಗಲಿಕ್ಕೆ ದಾರಿ ಮಾಡಿಕೊಳ್ಳಬೇಡಿ. ಅಲ್ಲಿ ಹೋದಾಗ ಅತಿ ಶ್ರದ್ಧೆಯಿಂದ ಅನುಷ್ಠಾನ ಮಾಡಿ, ಅಷ್ಟಾಕ್ಷರಿ ಮಂತ್ರಗಳನ್ನು ಹೇಳಿ, ಮಧ್ವವಿಜಯ ಪಾರಾಯಣ ಮಾಡಿ, ವಾಯುಸ್ತುತಿ ಪಾರಾಯಣ ಮಾಡಿ, ವಾದಿರಾಜರ ಕೃತಿಗಳನ್ನು ಪಾರಾಯಣ ಮಾಡಿ. ಇದರ ಪುಣ್ಯ ನಿಮಗೆಲ್ಲರಿಗೂ ಸಿಗಲಿ. ಸೋಧಾ ಕ್ಷೇತ್ರ ಅನ್ನೋದು ನಂಗೆ ಗೊತ್ತಿದ್ದಾಗೆ ಸೋತು ಇನ್ನೇನು ಜೀವನದಲ್ಲಿ ಗತಿಗೆಟ್ಟಿದ್ದೀನಿ ಅನ್ನೋನನ್ನು ಎತ್ತೋ ಜಾಗ ಅದು. ಅದಕ್ಕೆ ಸೋತವನಿಗೆ ಸೋದೆ, ಇದೊಂದು ವಾಕ್ಯದಲ್ಲಿ ಹೇಳ್ಬೋದು. ಎಲ್ಲರೂ ಕೈ ಬಿಟ್ಟಾಗ ವಾದಿರಾಜರು ಕೈ ಹಿಡಿದು ನಿಮ್ಮನ್ನು ಎತ್ತುತ್ತಾರೆ. ಹಾಗಾಗಿ ಅಲ್ಲಿ ಹೋದಾಗ ಅಲ್ಲಿ ನಾರಾಯಣನನ್ನು, ವಾದಿರಾಜರನ್ನು, ಧವಳಗಂಗೆಯನ್ನು, Bhootharaja ರನ್ನು ದರ್ಶನ ಮಾಡಿ ಎಲ್ಲರಿಗೂ ಒಳ್ಳೆಯದಾಗಲಿ.